ಮಾವಿನಕಾಯಿ ಅಂತ ಹೇಳಿ ಮಾವಿನಕಾಯಿ ತೊಗೊಂಡ್ರು, ಉಪ್ಪಿನಕಾಯಿ ಹಾಕಿದೆ. ಮತ್ತು ಗುಳುಂಬನೆ ಮಾಡ್ಕೊಂಡು ಗುಳುಂಬ ಅಂತ ನೋಡಿದ್ರೆ ಖಾರ ಚಟ್ನಿ, ಸ್ವೀಟ್ ಚಟ್ನಿ ಖಾರ ಚಟ್ನಿ. ಗುಳುಂಬ ಅಂದರೆ ಸ್ವೀಟ್ ಹಾಕಿ ಮಾಡ್ಕೊಂಡು, ಇದು ಖಾರ ಚಟ್ನಿ. ಖಾರ ಹಾಕಿ ಮಾಡ್ಕೊಂಡು ಬಂದೈತೆ. ಖಾರ ಮತ್ತು ಜೀರಿಗೆ ಹಾಕಿ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗೈತಿ. ಬೆಳಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಆಗೈತಿ. ಇವತ್ತು ನಾಷ್ಟಕ್ಕೆ ಬಂದು ಬೆಣ್ಣೆ ದೋಸೆ ನೋಡಿರಿ, ಮಾವಿನಕಾಯಿ ಚಟ್ನಿ ಇತ್ತು, ಎಲ್ಲ ಹಾಕಿ ದೋಸೆ ಮಾಡಿ ಕೊಡತ್ತೀನಿ.
ಅಂತ ಅದು ಬಿಡು, ಅದು ಬಿಡಲೇ.
ಫ್ರೆಂಡ್ಸ್, ಬೆಳೆ ಬೆಳಗ್ಗೆ ದೋಸೆ
ಬಿಡೋದನ್ನ ಹ್ಞೂ ತೋ ಹಿಡ್ಕೋ ಅಕ್ಕ, ಕೈಯಲ್ಲಿ ಹಿಡ್ಕೋ ಕೈಲಿ.
ಮತ್ತೆ ಅಲ್ಲಿಗೆ
ಫ್ರೆಂಡ್ಸ್ ದೋಸೆ ನಡೆದೈತೆ ನೋಡ್ರಿ ನಾಷ್ಟ ಇವತ್ತು. ಮಸಾಲೆ ದೋಸೆ ಬೇಕಂತ ಅವರಿಗೆ, ಹಂಗಾಗಿ ಹೆಂಗೂ ಮಾವಿನಕಾಯಿ ಚಟ್ನಿ ಮಾಡಿದ್ನಲ್ಲ ನಿನ್ನೆ, ಅದಕ್ಕೆ ಮಾವಿನಕಾಯಿ ಚಟ್ನಿ ಮಸಾಲೆ ದೋಸೆ ಕಲ್ಲನ್ ಚಟ್ನಿ ಥರ ಆಗೈತೆ ನೋಡ್ರಿ ಇದು. ಕೆಂಪು ಚಟ್ನಿ ಮಾಡ್ತೀವಿ ಸೇಮ್ ಹಂಗೆ ಆಗೈತದಲ್ರಿ, ಕೆಂಪು ಚಟ್ನಿ ಥರ ಟೇಸ್ಟ್ ಹಂಗೆ ಆಗೈತಿ, ಕೆಂಪು ಚಟ್ನಿ ಥರ ಆಗೈತಿ.
ಅದಕ್ಕೆ ಬೆಣ್ಣೆ ಹಾಕಿ ತುಪ್ಪ ಹಾಕಿ.
ಬೆಣ್ಣೆ ಹಾಕಿನಪ್ಪ, ತುಪ್ಪ ಹಾಕಿನ,
ಅದನ್ನ
ಬೆಣ್ಣೆ ಹಾಕೀನಿ. ಬೆಣ್ಣೆ ತೊಗೊಂಡೋಗಿ ಕುಂತೀನಿ ನೋಡ್ರಿ. ಬೆಣ್ಣೆ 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 ಅಂತಾರೆ ಇಬ್ಬರು, ತಂದೆ ಮಗಳು ಇಬ್ಬರು. ದೋಸೆ ಮಾಡಿದ್ರೆ ಸಾಕು. ಅದಕ್ಕೆ ಬೆಣ್ಣೆ ತೊಗೊಂಡೋಗಿ ಕುಂತೀನಿ. ಹಂಗೆ ಎಣ್ಣೆನೂ ತೊಗೊಂಡಿನಿ, ಬೆಣ್ಣೆನೂ ತೊಗೊಂಡಿನಿ, ಎರಡೂ ತೊಗೊಂಡಿನಿ. ಯಾವ್ದು ಬೇಕಂತಾರೆ ಅದನ್ನು ಹಾಕಿ ಕೊಡೋದು. ಇವತ್ತು ನಾಷ್ಟಕ್ಕೆ ಬಂದು ದೋಸೆ ನೋಡಿರಿ. ಭಾಳ ದಿನ ಆಗಿತ್ತು ಊರಲ್ಲಿ, ಹ್ಞೂ ಊರಲ್ಲಿ ಒಂದು ಸತಿ, ಹ್ಞೂ ನಮ್ಮ ತಂಗಿಯರ ಊರಲ್ಲಿ ಒಂದು ಸತಿ ತಿಂದಿದ್ದು. ಈಗ ಅಲ್ಲೇ ನಾವು ಊರಿಂದ ಬಂದ ಮತ್ತೆ ಎಂಟು ದಿನ ಅಂತನ್ರಿ.
ಹತ್ತೊಂದೊಂದು ದಿವಸ.
ಗೆ ಅಷ್ಟೊಂದು ದಿವಸ ಆಯಿತಾ ನೋಡಿರಿ, ಒಂದು ಎಂಟು ದಿನ ಆಗಿರ್ಬೇಕಂತ ನಾನು ಅಂದ್ಕೊಂಡೀನಿ. ಅಷ್ಟು ದಿವಸ ಆಯಿತು ಬಂದಾಗಿಂದ ಮಾಡೇ ಇಲ್ಲ ದೋಸೆನ. ನನಗೆ ದೋಸೆ ಇರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ. ಆದರೂ ಹಿಟ್ಟು ಉಬ್ಬಿ ಬಂದಿಲ್ಲ ನೋಡ್ರಿ. ತಂಡಿ ಐತಿ ಮನಗಂಡು, ಮಳೆ ಬರಾಕತೈತಿ ಇಲ್ಲಿ, ತಂಡಿ ಐತಿ, ಚಳಿಗೆ ಹಿಟ್ಟು ಉಬ್ಬಿಲ್ಲ ಅಷ್ಟೊಂದು. ಆದರೂ ಪರವಾಗಿಲ್ಲ. ಟೇಸ್ಟ್ ಹೆಂಗಾಗ್ಯಾವ್ರಿ? ಚೆನ್ನಾಗ್ಯಾವ.
ಹ್ಞೂ
ಉಬ್ಬಿದ್ರೆ ಇನ್ನೂ ಚೆನ್ನಾಗಿ ಬರ್ತಾವು. ಉಬ್ಬಿಲ್ಲ.
ಇಟ್ಟು ಹೊಲಸು ಮಾಡಿದ್ ನೋಡಿವ.
ಹ್ಞೂ ಹ್ಞೂ
ಇದೊಂದು ಫೋಟೋ ತೆಕ್ಕು ಮುಂದಕ್ಕೆ ಬಂದು.
ಪಲ್ಯ ಮಾಡಿಲ್ಲ ಇವತ್ತು ನಾನು, ಚಟ್ನಿ ಮಾಡಿ ನೋಡಿರಿ. ಬರೀ ನಮ್ಮ ಮನೆಗೆ ಆಲೂಗಡ್ಡೆ ಪಲ್ಯ ಯಾರೂ ತಿನ್ನಲ್ಲ, ಹಂಗಾಗಿ ನಾನು ಆಲೂಗಡ್ಡೆ ಪಲ್ಯ ಮಾಡೋಕೆ ಹೋಗಲ್ಲ. ತಿಳಿ ಚಟ್ನಿ ಮಾಡ್ಕೊಂಡೀನಿ. ತಿಳಿ ಚಟ್ನಿ, ಮಸಾಲ ದೋಸೆ. ಹಿಂಗೆ ಹಿಂಗೆ ಇದು ಹಾಕಿದ್ವಿ ಅಂತಂದ್ರೆ ಚಟ್ನಿನೂ ಬೇಡ, ಯಾವ ಪಲ್ಯನೂ ಬೇಡ ನಂಗೆ ಅನ್ಸುತ್ತೆ ನೋಡ್ರಿ. ಹಿಂಗೆ ತಿಂದ್ರೆ ಟೇಸ್ಟ್ ಸಖತ್ತಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ದೋಸೆ, ಮಾವಿನಕಾಯಿ ಚಟ್ನಿ ನಾಷ್ಟ ಮಾಡೋದು ನೋಡ್ರಿ ಫ್ರೆಂಡ್ಸ್. ಇವಾಗ ನಮ್ಮದು ನಾಷ್ಟ ಟೈಮ್ ನೋಡ್ರಿ. ತಿಂದು ಹೋದ್ರು ಇಬ್ಬರು ಅವರು. ಇವಾಗ ನಾನು ಮಾಡ್ಕೊಂಡಿನಿ. ಲಾಸ್ಟಲ್ಲಿ ಹಿಟ್ಟು ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಜಾಸ್ತಿ ಹಿಟ್ಟು ಹಾಕಿ ಎರಡು ದೋಸೆ ಆಗೋ ಜಾಗದಲ್ಲಿ ಒಂದೇ ದೋಸೆ ಹಾಕ್ಕೊಂಡಿದ್ದೀನಿ. ಈಗ ನಮ್ಮದು ನಾಷ್ಟ ಇಲ್ಲಿ ತಿಂದಿದ್ದೆ ನೋಡ್ರಿ, ಅರ್ಧ ಮಾಡ್ತಾ ಮಾಡ್ತಾನೆ ಹಂಗೆ ಹೊಟ್ಟೆ ಹಸಿವಿಗೆ ಚಟ್ನಿ ಹಾಕ್ಕೊಂಡು, ಚಟ್ನಿ ಸ್ವಲ್ಪ ತೆಳ್ಳಗೆ ಮಾಡೀನಿ. ಫ್ರೆಂಡ್ಸ್, ಇಲ್ಲಿ ನಿನ್ನೆ ರಾತ್ರಿ ಗುಳುಂಬ ಮಾಡಿ ನೋಡ್ರಿ. ನಾನು ನಿನ್ನೆ ವಿಡಿಯೋ ಮಾಡಲಿಲ್ಲ, ಹಂಗಾಗಿ ನಿಮಗೆ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ನಾನು ಈ ರೆಸಿಪಿನ ಹೋದ ವರ್ಷ ಮಾವಿನಕಾಯಿ ಸೀಸನಲ್ಲಿ ಶೇರ್ ಮಾಡಿದ್ದೀನಿ, ಹಾಗಾಗಿ ರೆಸಿಪಿ ಏನು ಶೇರ್ ಮಾಡಿಲ್ಲ. ಈ ಥರ ಬಂದೈತೆ ನೋಡ್ರಿ. ಮೂರು ಮಾವಿನಕಾಯ್ದು ಮಾಡ್ಕೊಂಡಿದ್ದೀನಿ. ಹೋದ ಸತಿ ಮಾಡಿರೋದು ಖಾಲಿಯಾಗಿತ್ತು, ಮೊನ್ನೆನೇ ಖಾಲಿ ಆಯ್ತು ನೋಡ್ರಿ. ಈಗಲೇ ಮತ್ತು ಒಂದು ತಿಂಗಳು ಎರಡು ತಿಂಗಳು ಆಗಿ ಬಂತಾನೆ ಖಾಲಿಯಾಗಿ. ನಾ ಏನೋ ಕೇಳ್ತಾನೆ ಇದ್ಲು, ಮಮ್ಮಿ ಮಾಡು ಮಮ್ಮಿ ಮಾಡು ಮಮ್ಮಿ ಮಾಡು ಅಂತೇಳಿ. ಅದಕ್ಕೆ ಮೊನ್ನೆ ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಕೇಳ್ತಿದ್ಲಕ್ಕಿ ಮಾಡಿ ಮಾಡು ಅಂತೇಳಿ. ನನಗೆ ಮಾಡೋಕ್ಕಾಗಿರ್ಲಿಲ್ಲ ನೋಡಿರಿ, ಟೈಮ್ ಸಾಕಾಗಿರಲಿಲ್ಲ. ಹಾಗಾಗಿ ಬಂದಮೇಲೆ ಇದ್ದು ಅಲ್ಲ ಮಾವಿನಕಾಯಿ ಅಂತೇಳಿ ಮಾವಿನಕಾಯಿ ತೊಗೊಂಬಂದಿದ್ರು, ಉಪ್ಪಿನಕಾಯಿನೂ ಹಾಕಿದೆ ಮತ್ತು ಗುಳುಂಬನೂ ಮಾಡ್ಕೊಂಡು ನೋಡಿರಿ. ಗುಳುಂಬ ಅಂತ ಅನ್ಬೋದು, ಇಲ್ಲ ಖಾರ ಚಟ್ನಿ, ಇದು ಸ್ವೀಟ್ ಚಟ್ನಿನಲ್ಲ, ಖಾರ ಚಟ್ನಿ. ಗುಳುಂಬ ಅಂದ್ರೆ ಸ್ವೀಟ್ ಹಾಕಿ ಮಾಡ್ತಾರೆ ನೋಡಿರಿ, ಇದು ಖಾರ ಚಟ್ನಿ. ನಾನು ಖಾರ ಹಾಕಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಖಾರ ಮತ್ತು ಜೀರಿಗೆ ಪುಡಿ ಹಾಕಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಆಸಮ್. ಒಂದು ವರ್ಷ ಪೂರ್ತಿ ಬಂತು ನೋಡಿರಿ. ನಾನು ಹೋದ ವರ್ಷ ಮಾಡಿದ್ದು ಈ ಒಂದು ತಿಂಗಳಾಯಿತು ಖಾಲಿಯಾಗಿ ಅಷ್ಟೇ. ಮತ್ತು ನಾನು ಫ್ರಿಜ್ಜಿಗೂ ಇಟ್ಟಿರಲಿಲ್ಲ, ಆಚೆ ಕಡೆನೇ ಇಟ್ಟಿದ್ದೆ, ಡಬ್ಬಕ್ಕೆ ಹಾಕ್ಕೊಂಡು ಸ್ಟೋರ್ ಮಾಡಿ. ಚೆನ್ನಾಗಿ ಬಂದಿತ್ತು. ಮತ್ತು ಟೇಸ್ಟು ಹಂಗೆ ದಿನ ಕ ದಿನ ಕಳ್ದಂಗೆ ಕಳ್ದಂಗೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತಾಯಿತ್ತು. ಒಳ್ಳೆ ಜಾಮ್ ಥರ ಅನ್ನೋ ಅನ್ನೋ ಥರ ಅನ್ನಿಸ್ತಾ ಇತ್ತು ನಮಗೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೆ ಚೆನ್ನಾಗಿರುತ್ತೆ, ಮತ್ತು ಬ್ರೆಡ್ಡಿಗೂ ಹಾಕ್ಕೊಂಡು ತಿನ್ಬೋದು ನೋಡಿರಿ, ಅದಕ್ಕೂ ಚೆನ್ನಾಗಿರುತ್ತೆ. ಈ ರೆಸಿಪಿ ಏನಾರು ಬೇಕಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಇಲ್ಲಾಂದ್ರೆ ನಂದು ನಂದು ಇದ್ರಲ್ಲಿ ಐತೆ ನೋಡಿರಿ, ಯೂಟ್ಯೂಬ್ ಚಾನಲ್ನಾಗ ಐತಿ, ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಹೋದ ವರ್ಷ ಇದೇ ಟೈಮಲ್ಲೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇಷ್ಟು ಮಾಡ್ಕೊಂಡು ನೋಡಿರಿ, ಇದು ಒಂದು ವರ್ಷ ಬರುತ್ತೆ ಇನ್ನು ಏನಿಲ್ಲ ಅಂದ್ರೂ. ಒಂದು ಮೂರು ಮಾವಿನಕಾಯಿ ಮೀಡಿಯಮ್ ಸೈಜಿಂದ ಒಂದು ಮೂರು ಮಾವಿನಕಾಯ್ದು ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ, ಫುಲ್ ಟ್ರಾನ್ಸ್ಪರೆಂಟಾಗಿ ಹೆಂಗೆ ಅನಿಸ್ತೈತೆ ಅಂಥೇಳಿ.
ಟೇಸ್ಟು ಅಷ್ಟೇ ಫುಲ್ ಸೂಪರಾಗಿ ಬಂದೈತಿ. ನಯನ ಫುಲ್ ಖುಷಿ ಆದ್ಲು ನೋಡ್ರಿ. ಇನ್ನು ಚಪಾತಿ ಮಾಡಿದಾಗ ಒಮ್ಮೊಮ್ಮೆ ಇಲ್ಲಾಂದರೆ ಈಗ ಇದನ್ನು ಮಾಡಿಕೊಡ್ಲಿಲ್ಲ ಅಂದ್ರೆ ನಯನ ಏನು ಮಾಡ್ತಾಳೆ ನೋಡ್ರಿ, ಪೀನಟ್ ಬಟರು ಇಲ್ಲ ಅಂದರೆ ಕಿಸಾನ್ ಜಾಮು ಅದಕ್ಕೆ ಬೆನ್ಕೊಂತಾಳೆ. ಹಂಗಾಗಿ ಅದು ಅಂಗಡಿ ಫುಡ್ ಕೊಡೋದಕ್ಕಿಂತ ಮನೇಲೇ ಹೆಲ್ದಿಯಾಗಿ ಕೊಡೋದು ಬೆಟ್ರಲ್ಲ ಅಂತೇಳಿ ಇದನ್ನು ನಾನು ಹೋದ ವರ್ಷದಿಂದ ಮಾಡತ್ತೀನಿ ನೋಡಿರಿ. ಹೋದ ವರ್ಷನೇ ನಾನು ಫಸ್ಟ್ ಟ್ರೈ ಮಾಡಿದ್ದು, ತುಂಬ ಇಷ್ಟ ಆಯಿತು. ಹಂಗಾಗಿ ಹೊರಗಿನ ಜಾಮ್ ತಿನ್ನೋದಕ್ಕಿಂತ ಇದೇ ಬೆಟರ್ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಇದನ್ನೇ ಮಾಡಿದ್ದೀನಿ. ನಯನೂ ಇಷ್ಟಪಟ್ಕೊಂಡು ತಿಂತಾಳೆ. ನಯನ ಅಂತ ನಯನ ಅಷ್ಟೇ ಅಂತಲ್ಲ, ಎಲ್ಲ ಮಕ್ಕಳು ಇಷ್ಟಪಟ್ಕೊಂಡು ತಿನ್ನೋಂಥ ಜಾಮ್ ಇದು. ಸೂಪರಾಗಿರುತ್ತೆ, ಮಾವಿನಕಾಯಿ ಜಾಮ್ ಅಂತಲೇ ಕರಿಬೋದು ನೋಡಿರಿ. ಇದನ್ನು ಫುಲ್ಲು ಸ್ವಲ್ಪ ಕ್ರಿಸ್ಪಿ ಆಗಕ್ಕೆ ಬಿಟ್ಟಿನಿ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ ಅಂತೇಳಿ ಕ್ರಿಸ್ಪಿ ಆಗಕ್ಕೆ ಬಿಟ್ಟಿನಿ. ಆಗ್ತಿರಲಿ. ಈಗ ನಾನು ನಾಷ್ಟಾನ ಮಾಡ್ತೀನಿ ನೋಡಿರಿ. ದೋಸೆನ, ದೋಸೆ ಚಟ್ನಿ. ನಯನ ನೋಡಿರಿ ನಾಷ್ಟ ಮುಗಿಸ್ಕೊಂಡ್ಲು. ಪಪ್ಪ ಫುಲ್ ಮೋಡ ಆಗೈತೆ ನೋಡ್ರಿ. ನೈನಾ ಕೈ ಸಿಮ್ನಾಗ ಇಡವ, ಕೈ ಜೋರಿಟ್ಟು ನೋಡು. ಫುಲ್ ಮೋಡ ಆಗೈತೆ ನೋಡ್ರಿ. ಇಲ್ಲಿ ಬಿಸಿಲೇ ಬಿದ್ದಿಲ್ಲ.
ಹ್ಞೂ ಹ್ಞೂ
ಹ್ಞೂ ನಯನ ಮತ್ತು ಅವ್ರ ಅಪ್ಪಾಜಿ ಇಬ್ಬರು ಸೇರಿ ಪೂಜೆ ಮಾಡ್ಯಾರ ಸ್ನಾನ ಮಾಡಿಕೊಂಡು. ನಾ ಸ್ನಾನ ಮಾಡಿ ಸೀದಾ ಡೈರೆಕ್ಟಾಗಿ ತಿಂಡಿಗೆ ಬಂದೆ ನಾನು.
ಓಕೆ, ನಾನು ಮಮ್ಮಿ ಅಪ್ಪ ಒಂದ್ ಕೆಲ್ಸನ ಮಾಡಿಲ್ಲ, ನಾನೇ ಎಲ್ಲ ಮಾಡೋದು.
ನೀನು ಹ್ಞೂ ಒಂದು ಕೆಲಸನೂ ಮಾಡಿಲ್ಲ ಅಂತ ಅವ್ರ ಅಪ್ಪ ಎಲ್ಲ ಆಕಿನೇ ಮಾಡ್ಯಾಳತ್ ನೋಡ್ರಿ. ಹಂಗೆ ಮಾಡಿದ್ದಕ್ಕೆ ಬೇಗ ನಾಷ್ಟ ಆಯ್ತವ, ಇಲ್ಲಿಕಂದ್ರೆ ನಾಷ್ಟ ಮಾಡ್ತಿದ್ರೇನು ಬೇಗ ನಾನೇ ಮಾಡ್ಕೊಂಡು ಕೂತಿದ್ರು.
ಯಾಕೆ ಅಪ್ಪ ನಂಗೆ ಹೆಲ್ಪ್ ಮಾಡ್ಬೋದಾಗಿತ್ತಲ್ವಾ?
ಹ್ಞೂ ಮಾಡಿದ್ರಲ್ಲ ಮತ್ತೆ ಎಡೆ ಹಾಕಿ ಕೊಡೋದು.
ಏನು ಆಗ್ಬಿಟ್ಟಿಲ್ಲ. ಅವ ಎಡೆ ಹಾಕೊಡೋದು ದೊಡ್ಡ ಕೆಲ್ಸನಾ?
ಹ್ಞೂ ಅಲ್ಲಿ ಕುತ್ಕೊಂಡು ಪೂಜೆ ಮಾಡೋದು ದೊಡ್ಡ ಕೆಲಸನ ನೋಡ್ರಿ. ಹಿಂಗೆ ವಾದ ಮನೇಲಿದ್ದರೆ. ಮಳೆ ಬಂದಿತ್ತಲ್ಲ, ಹಂಗಾಗಿ ನಮ್ಮ ಮನೇಲಿಗಂತೂ ಕೆಲಸ ಇಲ್ಲ, ಮನೇಲಿನೇ ಈಗ ಫುಲ್ ಫ್ರೀ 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 ಅಲ್ವೇನು ರೀ?
ಮೂವಿಗೆ ಹೋಗ್ಬರೋಣ.
Full free free free.
Movie movie
ಇಲ್ಲೇ ಇಲ್ಲೇ ಟಿ ವಿ ತಿರುಗಿಸಿಟ್ಟು
ಯಾವ ಮೂವಿಗೆ ಹೋಗ್ತೀಯ?
ಪಿಕ್ಚರ್ ಪಿಕ್ಚರ್ಗೆ ಹೋಗ್ಬರೋಣ.
ನೋಡು, ಮೂವಿ ಕಾಣುತ್ತೆ.
ಅದೇ ಯಾವ ಮೂವಿಗೆ ಹೋಗ್ತೀಯ ಅಂದೆ. ನಾವು ಫ್ಯಾಮ್ಲಿ ನೋಡೋಂಥ ಮೂವಿ ಯಾವ ಬರ್ತಾವೆ ಈಗ ಬರೋದೇ ಇಲ್ಲ. ಎಷ್ಟು ವರ್ಷಗಳೇ ಕಳೆದೋಗ್ಬಿಡ್ತಲ್ಲ ರೀ ಮೂವಿಗೆ ಹೋಗ್ದಂಗೆ.
ಅರ್ಥ ಆಗ್ತಿಲ್ಲ.
ಕರಟಕ ದಮನಕ.
ಕೋವಿಡ್ ಬರೋಕ್ಕಿಂತ ಮುಂಚೆ ಹೋಗಿರೋದು ಮೂವಿಗೆ, ತಿರ್ಗಾ ನಾವು ಮೂವಿಗೆ ಹೋಗಿಲ್ಲ.
ಇಲ್ಲೇ ಟಿ ವಿನ ತಿರುಗಿಸಿಟ್ಟು ನೋಡು, ಕಾಣಿಸ್ತೈತಿ.
ಅಮ್ಮ ನಾವು ಕೇಳ್ದಂತ ಮೂವಿ ಬರ್ಲ್ವಲ್ಲ ಅಂದ್ರ.
ಅಲ್ಲಿ ಏನು ಪಿ ಥಿಯೇಟ್ರ್ನಾಗ ಇರುತ್ತೆ ಅಂತಿಕೊಂಡೆ ನೀ ಕೇಳ್ದಂಥ ಮೂವಿ.
ಇದ್ದಿದ್ದಕ್ಕೆ ಹೋಗ್ಬೇಕು,
ಅಲ್ಲಿನೂ ನಾವು ಯಾವ್ದು ಅದು ಯಾವ್ದು ಬಂದಿರ್ತದೆ ಈಗ ಟ್ರೆಂಡ್ ಇದು ಹೊಸದು ಯಾವ್ದು ಬಂದಿರ್ತದೆ ಅದನ್ನೇ ಹಾಕಿರ್ತಾರೆ ಅಲ್ಲಿ. ಈಗ ಫ್ಯಾಮ್ಲಿ ಮೂವಿಗಳೇ ಕಡಿಮೆ ಆಗ್ಬಿಟ್ಟವು ಅಲ್ವೇನು ರೀ?
ಇಂಟ್ರೆಸ್ಟ್ ಬರಲ್ಲ.
ನೋಡೇ ಇಲ್ಲ ಎಷ್ಟು ಒಂದು ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು ಥಿಯೇಟ್ರಿಗೆ ಹೋಗ್ಲಾರ.
ಅಡಿ ಬಡಿ ಕಡಿ. ದೊಡ್ಡ ಮನೆ ಹುಡುಗ ನೋಡಿದ್ವಿ ಇಲ್ಲಿ.
ಅದೇ ಲಾಸ್ಟ್
ಹಡಿ ಬಡಿ ಕಡಿ.
ದೊಡ್ಡ ಮನೆ ಹುಡುಗನೇ ಲಾಸ್ಟ್ ನೋಡ್ರಿ. ಒಳ್ಳೆ ನಾವು ಥಿಯೇಟ್ರಿಗೆ ಹೋಗಿಲ್ಲ, ಕಾಲೇ ಇಟ್ಟಿಲ್ಲ ಥಿಯೇಟ್ರಿಗೆ. ಸ್ಟವ್ ಆಫ್ ಮಾಡಲಿಲ್ಲವ.
ಏ ಸಿಮ್ನೆ ಇಡು ಅಂದಲ್ಲ.
Okay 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 done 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 done. ತುಪ್ಪ ಒಂದೇ ಕಡೆ ಹೋಗ್ಬಿಟ್ಟೈತೆಲ್ಲ ಒಟ್ಟು.
ಸಾಕು, ಆಫ್ ಮಾಡಿಬಿಡು. ಬರ್ರಿ ನಾಷ್ಟ ಮಾಡಮಿ.
ಚಾ ಮಾಡಕ್ಕೂ ಬರೋದಿಲ್ಲ, ಚಪಾತಿ ಮಾಡಕ್ಕೂ ಬರೋದಿಲ್ಲ,
ಹ್ಞೂ ಏನು ಬರ್ತೈತಿ? ಚಹಾ ಮಾಡೋಕ್ಕೂ ಬರಲ್ಲ, ಚಪಾತಿ ಮಾಡೋಕ್ಕೂ ಬರಲ್ಲ, ಇನ್ನೇನು ಬರ್ತೈತಿ?
ನಮಗೇನೇನು ಬರೋದಿಲ್ಲ.
ಊಟ.
ಫ್ರೆಂಡ್ಸ್, ಸಂಜೆ ಸ್ನ್ಯಾಕ್ಸ್ ನೋಡ್ರಿ, ಹಸಿ ಪುರಿ. ಇದಕ್ಕೆ ಆಲ್ರೆಡಿ ವಿಡಿಯೋದ ಬರಕತ್ತ ಜಲ್ದಿನೇ ನಿನಗಂತ ನೇನು ನೀರು ಬರೋ ತಡನೇ ಇಲ್ಲ ಬಾಯಲ್ಲಿ.
ಆ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಹಾಂ, ಕಾಂಗ್ರೆಸ್ ಕಡಲೆ ಬೀಜ ಹಾಕಿದಿ.
ಕಡಲೆ ಬೀಜನೇ ಇಲ್ಲ, ಕಾಂಗ್ರೆಸ್ ಕಡಲೆ ಬೀಜ.
ಈಗ ಇದನ್ನು ಸಾಕ.
ಹ್ಞೂ ಹ್ಞೂ ಅಲ್ಲೇ ಇಡ್ರಿ ನೋಡೋಣ, ಸಂಜೆ ಕಡೆ ಏನಾರ ಮಾಡ್ಕೊತೀನಿ.
ಚಾ ಮಾಡ್ಕೊ ಬರೋದಿಲ್ಲ,
ಇಲ್ಲಿ ಇಟ್ಬಿಡೋಣ.
ಹ್ಞೂ ಕಾಂಗ್ರೆಸ್ ಕಡಲೆ ಬೀಜ ಆಗ್ಬೇಕಿದಕ್ಕೆ ಅಂದ್ರೆ ಚೆನ್ನಾಗಿರ್ತಿತ್ತು.
ಚಪಾತಿ ಮಾಡ್ಕೊ ಬರೋದಿಲ್ಲ.
ಇಲ್ಲ,
ಏ ಕಾಂಗ್ರೆಸ್ ಕೈ.
ಕಾಂಗ್ರೆಸ್ ಕಡಲೆ ಬೀಜ ನಾನು ಹೇಳಿದ್ದು, ಇದನ್ನಲ್ಲ. ಇದಕ್ಕೆ ಏನೇನು ಹಾಕಿನಿ ಅಂದರೆ ಚುಮ್ಮುರಿ ಹಾಕಿ ನೋಡ್ರಿ, ಶೇವು ಹಾಕೀನಿ, ಕೊಬ್ಬರಿ ತುರಿ, ಮತ್ತು ಉಳ್ಳಾಗಡ್ಡಿ, ಟೊಮೊಟೊ, ಕ್ಯಾರೆಟ್ ತುರಿ, ಮಾವಿನಕಾಯಿ ತುರಿ, ಮತ್ತು ಇದನ್ನು ಕೊಬ್ಬರಿ ತುರಿ, ಮಾವಿನಕಾಯಿ ತುರಿ, ಕ್ಯಾರೆಟು.
ಕೊಬ್ಬರಿ ತುರಿ ಮಾವಿನಕಾಯಿ ಎರಡೂ ಹಾಕಿ ನಮ್ಮ ಮಮ್ಮಿ.
ಕ್ಯಾರೆಟ್ ಹಾಕಿಲ್ಲ ಈ ಸದ್ದ. ಖಾರ ಹಾಕಿನಿ, ಉಪ್ಪು ಹಾಕಿನಿ, ಎಣ್ಣೆ ಹಾಕಿನಿ. ಒಂದಿಷ್ಟು ಬ್ಯಾಳಿ ಮಾಡಿ ಹಾಕ್ತೀನಿ, ಚೆನ್ನಾಗಿತ್ತು ಟೇಸ್ಟ್.
ಯಾಕೆ ನಾನು ನೋಡಿಲ್ಲ ಯಾರು?
ಇಲ್ಲ,
ನಾನು ಅಂತೂ ಏನೂ ಮಾಡಿಲ್ಲ.
ಕ್ಯಾರೆಟ್ ತುರಿದಾಕಿ ಇನ್ನೂ ಚೆನ್ನಾಗಿರ್ತಿತ್ತು. ನಿಂಬೆಹಣ್ಣು ಬದಲಾಗಿ ಇದು ಹಾಕಿ ನೋಡ್ರಿ.
ಎಳ್ಳಿಕಾಯ.
ಅಲ್ಲ,
ಹ್ಞೂ
ಟೊಮೆಟೊಕಾಯಿ, ಇದು ಥೋ ಟೊಮೆಟೊಕಾಯಿ ಅಂತೇಳಿ ಇದು ರೀ.
ಸಂಜೆ ಊಟ ಕ್ಯಾನ್ಸಲ?
ಯಾಕೆ ಊಟ ಮಾಡಲ್ವಾ?
ಹಸಿ ಪುರಿ ತಿಂದ್ರೆ ಆತಲ್ಲ ಮತ್ತೆ.
ಬ್ಯಾಳಿ ಮಾಡಿ ಬ್ಯಾಳಿ ಮಾಡಿ ಹಾಕ್ಬೇಕು ಇವಕ್ಕರು, ನಂದು ಚೆನ್ನಾಗಿರುತ್ತೆ.
ಹ್ಞೂ ಕುಟ್ಟು ಒಂದು ಇದಕ್ಕೆ ಹಾಕಿ
ಕೊಟ್ಟರೆ ಪುಡಿಯಾಗಿ ಹೋಗುತ್ತೆ.
ಇನ್ನೂ ಚಲೋ ಆಗುತ್ತಲ್ಲ.
ಹ್ಞೂ ಚಲೋ ಆಗುತ್ತೆ ಬಿಡೋದೇನು
ಹ್ಞೂ
ಚಾ ಮಾಡ್ಕೊ ಬರೋದಿಲ್ಲ, ಚಪಾತಿ ಮಾಡ್ಕೊ ಬರೋದಿಲ್ಲ, ನಂಗೇನೇನು ಬರೋದಿಲ್ಲ,
ಶಂಗ ಯವ್ವ ಬಿಡಿಯವ್ವ, ಏನು ಆಗ್ತದೆ ಚಂತಕ. ಹ್ಞೂ ನಿಂಗೆ ಬರೋದೇ ಇಲ್ಲ ಬಿಡು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಗೊತ್ತಿತ್ತಿಲ್ಲ Mummy.
Mixing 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 ಎಲ್ಲ ಎಲ್ಲ ರುಬ್ಬಿಂಗ್, ಸೂಪರ್ ಈಟಿಂಗ್ ಅನ್ಬೇಕಂತ ಆಮೇಲೆ
ರುಬ್ಬಿಂಗ್
ಮಿಕ್ಸಿ ಹಾಕಿದ್ರೆ ಊಟ ಕೊಡಿ.
ಇನ್ನೂ ಸೂಪರ್.
ಅಮ್ಮ ಅಲ್ಲ, ತಿರುವಿಂಗ್ ತಿರುವಿಂಗ್.
ಹ್ಞೂ ಹ್ಞೂ ತಿರುವಿಂಗ್ ತಿರುವಿಂಗ್. ಇದಕ್ಕೆ ಏನೋ ಆಯ್ತವ, ಅದೊಂದು ಹೇಳ್ತಾರೆ ತಡ್ರಿ. ಚುರುಮುರಿ ಹಾಕಿ, ಒಣ ಖಾರ, ಒಣ ಉಳ್ಳಾಗಡ್ಡಿ ಹಾಕಿ, ಖಾರ ಹಾಕಿ, ಎಣ್ಣೆ ಹಾಕಿ, ಮಸ್ತ್ನಾಗ ತಿರ್ವಿಂಗ್ ತಿರ್ವಿಂಗ್ ಮಾಡಿಬಿಟ್ರೆ ಉತ್ತರ ಕರ್ನಾಟಕ ಸ್ಟೈಲು ಚುರುಮುರಿ ರೆಡಿ ನೋಡುತ್ತವಾಗ.
ಹ್ಞೂ ಅದೆಂಥದ್ದು ಒಣ ಉಳ್ಳಾಗಡ್ಡಿ? ಹ್ಞೂ ಪುಟ್ಟಿಗೆ ಹಾಕೊಂಡು ಬಡ್ದಂಗೆ ಬಡ್ದಂಗೆ
ಹ್ಞೂ ಪುಟ್ಟಿ ಹಾಕೊಂಡು ಬಡ್ದಿಂಗೆ ಬಡ್ದಿಂಗೆ ಚಲೋತ್ನಾಗ ಕಲ್ಸಿಂಗ್ ಕಲ್ಸಿಂಗ್, ಆಮೇಲೆ ಚಲೋತ್ನಾಗ ಬಡ್ದಿಂಗ್ ಬಡ್ದಿಂಗ್ ಅಷ್ಟೆ.
ಆಮೇಲೆ
ಕಲರ್ ಬರಲಿಲ್ಲಲ್ಲ. ಒಂದಿಟ
ಚಂದ ಮಿಕ್ಸ್ ಮಾಡ್ರಿ ಬರ್ತೈತೆ ರೀ, ಹಂಗೆ ಬರ್ತೈತೆ ಹಂಗೆ.
ಒಂದಿಟ್ಟು ಅರ್ಶಿನ ಪುಡಿ ಹಾಕು.
ಮಾಡಕ್ಕೂ ಬರೋದಿಲ್ಲ, ಚಪಾತಿ ಮಾಡಕ್ಕೂ ಬರೋದಿಲ್ಲ,
ಅರ್ಶಿಣ ಪುಡಿ ಹಾಕ್ಬಾರ್ದು ಅದಕ್ಕೆ. ಚುರುಮುರಿ ಭಾಳ ಅದಾವನು.
ಹ್ಞೂ ಮತ್ತೆ
ನೀನೇ ಅಲ್ಲ ನಿಂಬಿಕೆ ಹಾ ಇದು ಇದನ್ನ ಹಾಕ್ರಿ ಇನ್ನೊಂಚೂರು ಮಾವಿನಕಾಯಿ ಅಂತಂದ್ರೆ ಏನು
ರೀಲ್ಸ್ ಮಾಡಕ್ಕೆ ಬರ್ತೈತಿ, ವಿಡಿಯೋ.
ಚರಾಟ.
ಹುಚ್ಚಾಟ ಆಡಕ್ಕೆ ನಂಬರ್ ಒನ್ ನೋಡು, ಈಗ ಬರಕತ್ತಿಲ್ಲ.
ಹ್ಞೂ, ಮತ್ತೇನು ಬರ್ತೈತಿ ನೀನು ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು ಬಿಟ್ರಿ.
ರೀಲ್ಸ್ ಮಾಡಕ್ಕೆ ಬರ್ತೈತಿ, ವಿಡಿಯೋನು ಮಾಡಕ್ಕೆ ಬರ್ತೈತಿ.
ಹ್ಞೂ, ರೆಡಿ ಆದ ನೋಡ್ರಿ, ಮುಗೀತು ಹಸಿ ಪುರಿ ಇಷ್ಟೇ. ತಗೋ ತಟ್ಟೆ ತಗೋನೇ ನಮ್ಮ ತಟ್ಟೆ ತಗೋ.
ತಟ್ಟೆನಾ?
ಹ್ಞೂ,
ತಟ್ಟೆ ಬೇಡ, ಕವರೆಲ್ಲ ಕೊಡಬೇಕು.
ಇಲ್ಲ.
ಕವರಲ್ಲಿ ಬೇಕಾ?
ಇದು ಹಾಳೆ ಹಾಳೆ.
ಹ್ಞೂ, ತಗೋ ತಗೋ, ಯಾವ್ದಾರು ತಗೋ ಒಂದು.
ಏನ್ ತಗೊಳ್ಳಿ?
ಹೆಂಗೆ ಟೇಸ್ಟು? ಹಾಂ ರೀ. ಹ್ಞೂ ಹ್ಞೂ
ಹ್ಞೂ,
ಹ್ಮ್ ಹ್ಮ್
ಉಪ್ಪು ಖಾರ ಬರಬ್ಬರಿ ಆಗೈತೆ?
ಸರಿ ಐತೆ.
ಮಾ ಖಾರ.
ಖಾರ ಆಗೈತಾ?
ಇಲ್ಲ,
ಹ್ಮ್ ನಿಂಗೆ ಸರಿ ಇದೆ. ಹ್ಮ್
ಆ ಕಾಯಿ ತುರಿ ಹಾಕೋರಿ ಇನ್ನೊಂದು ಸ್ವಲ್ಪ ಖಾರ ಅನ್ಸಿರಿ.
ಬೇಡ ಬೇಡ ಬೇಡ, ಸಾಕು.
ಹ್ಮ್
ಬೇಡ, ಸುಮ್ಮನೆ ನೀನು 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 ಸಪ್ರೇಟ್ ಹಾಕ್ಬಿಡ್ತು, ಸುಮ್ಮನೆ ಹಾಕ್ಬೇಡ.
ನೀ ನೈನಾ ನೀನು ಹಾಕೋ, ನೀನು ಸಪ್ರೇಟಾಗಿ ಹಾಕೋ.
ಸರಿ ಆಯ್ತಾ?
ಖಾರನೇ ತಿನ್ನಲ್ಲ ನೋಡ್ರಿ ಆಕಿ ಒಟ್ಟ ನೈನಾ.
ಹ್ಮ್
ಉಪ್ಪು ಕರೆಕ್ಟ್ ಆಗೈತೆ?
ಹ್ಞೂ,
ಹ್ಞೂ ಸರಿ ಹಾಕೋರಿ. ಒಂದು ಪ್ಲೇಟ್ ತೊಗೋತೀರ, ಏನು ಬೌಲ್ ತೊಗೋತೀರ, ಕವರ್ ತೊಗೋತೀರ, ಏನು ತೊಗೋತೀರಿ ನೋಡಿರಿ. ನೈನಾ ಆಂಟಿಗೆ ಇಷ್ಟ ಹಾಕೊಡು.
ಪಾಪ ಅವತ್ತು ಪ್ಲೇಟ್.
ಪಿಂಟು ಇಲ್ಲ ಅಲ್ಲೇ ಕೆ ಯವ್ವ, ಇದು ಉಗುರು ಏನು ಚೂಪಾಗ್ಯವ ಯವ್ವ, ಹರಿತೈತಿ.
ಬಾ. ಹ್ಞೂ, ಕೆಳಗೆ.
ಮಮ್ಮಿ, ಖಾರ ಯಾಕೆ?
ಬಿಸಿಲೈತೆ ನೋಡ್ರಿ ಇನ್ನು ಇವತ್ತು ಮಳೆ ಬಂದಿಲ್ಲ. ಹ್ಞೂ ಹತ್ತಟೆ ಹತ್ತೈತ.
ಒಂದು ತಿಂದು ಬಿಟ್ರೆ ಖಾರ.
ಹ್ಞೂ
ಇಲ್ಲ, ಬಾ.
ಪಿಂಟು, ಇಲ್ಲಿ ಬ್ಯಾಡ, ನೀ ಕೆಳಗಿಳಿ, ಇಲ್ಲಿ ಇಳಿ. ಹಾಂ, ಇಲ್ಲಿ ಕುಂದು.
ನನಗೂ ಹಾಕ್ಕೊಂಡು ನೋಡ್ರಿ ತಿನ್ನೋದು ಕುತ್ಕೊಂಡು.
ಹ್ಞೂ
ತಡಿ.
ಬಿಸಿಲು ಬಿದ್ದೈತಿ ಇವತ್ತು ಯಾಕೆ? ಮಳೆ ಇಲ್ಲ ಇವತ್ತು ಅಲ್ವೇನು ರೀ?
ಯಾಕೆ ಯಾಕೆ ಹಿಂಟೆ?
ನಿನ್ನೆ ಇಟ್ಟೊತ್ನ್ಯಾಗ ಮಳೆ ಹತ್ತಿತ್ತು, ಕಾಮನ್ ಬಿಲ್ ಬಂದಿತ್ತು, ಮಳೆ ಹತ್ತಿತ್ತು.
ಹ್ಞೂ
ಇವತ್ತು ಬರಬಾರ್ದ ಇವತ್ತು?
ಇವತ್ತೇನೂ ಇಲ್ಲ, ಬಿಸಿಲೈತಿ ಇವತ್ತಿನ.
ಇವತ್ತು ಆರಾಮಾಗಿ ತಿನ್ಕೊ ಕೂತಿದ್ದೀವಿ, ಇವತ್ತು ಮಾತ್ರ ಬರಲ್ಲ.
ಹ್ಞೂ ನಿನ್ನೆ ಮಾಡ್ಬೇಕಂತಂದೆ, ನಿನ್ನೆ ಇವ್ರು ಇರಲಿಲ್ಲ, ಮಾಡೋಕೆ ಬೇಜಾರಾಯ್ತು, ಸುಮ್ಮನಾದೆ ಒಬ್ಬಾಕಿಗೆ ಮಾಡ್ಕೊಳಕ್ಕೆ.
ಬಾಗ್ಲ ಮುಚ್ಚಿ ಸೊಳ್ಳಕ್ಕವು.
ಇವತ್ತು ಮಾಡೀನಿ, ಅದು ಮಳೆನೇ ಇಲ್ಲ.
ಮೈ ತಿನ್ನ ತಿನ್ಬೇಕಲ್ಲ, ಮೈ ತಿನ್ನ ತಿನ್ಬೇಕಲ್ಲ.
ಹ್ಞೂ ಹ್ಞೂ
ತಿನ್ನಲೇ ಯಾಕೆ? ಹ್ಞೂ, ಕೊಟ್ಟಿದ್ದು ತಿನ್ನು.
ಸರಿ.
ಫ್ರೆಂಡ್ಸ್, ನೀವು ಎಲ್ಲ ಬನ್ನಿ ಹಸಿ ಪೂರಿ ತಿನ್ನೋಣಂತ ಎಲ್ಲರೂ ಸೇರಿಕೊಂಡು. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.